ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಎಕ್ಸಾಮ್ ಸಲುವಾಗಿ ಆ, ಇಲ್ಲಿ ಮೆಂಟಲ್ ಎಬಿಲಿಟಿ ನಲವತ್ತು ಪ್ರಶ್ನೆಗಳು ಏನಾಗಿರ್ತವಪ್ಪ ಅಂದ್ರೆ ಈ ಥರ ಸಮಸ್ಯಾ ಚಿತ್ರಗಳ ಆಧಾರದ ಮೇಲೆ ಇಲ್ಲಿ ಕ್ವಶನ್ಸ್ಗಳು ಕೇಳ್ತಿರ್ತಾನೆ. ನಾ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಇವತ್ತಿನ ವಿಡಿಯೋದಲ್ಲಿ ಬರೀ ಒಂದು ಪ್ರಶ್ನೆ ಭಾಗ ಒಂದರಲ್ಲಿ ಸಮಸ್ಯಾ ಚಿತ್ರಗಳನ್ನು ಕೊಟ್ಟಿರ್ತಾನೆ. ಯಾವುದಪ್ಪ ಅಂದ್ರೆ ಭಿನ್ನತೆಯ ಪ್ರಶ್ನೆಗಳು ಅಂತೇಳಿ ಭಾಗ ಪಾರ್ಟ್ ಒನ್ ಒಳಗಡೆ ಒಂದು ಐದು ಕ್ವಶನ್ಸ್ನ ಕೇಳಿರ್ತಿರ್ತಾನೆ, ಹೌದಾ? ಹಾಗಾದರೆ ಈ ಕ್ವಶನ್ಸ್ಗಳನ್ನು ನಾವು ಯಾವ ಥರ ಒಟ್ಟು ಇವತ್ತಿನ ಎಲ್ಲ ಕ್ವಶನ್ಸ್ ಆನ್ಸರ್ ಏನದಪ್ಪ ಅಂದ್ರೆ ಭಿನ್ನತೆಯ ಪ್ರಶ್ನೆಗಳನ್ನೇ ಕ್ವಶನ್ಸ್ಗಳಿದಾವು. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾನೆ. ಅದ್ರ ಒಳಗಡೆ ಮೂರು ಒಂದೇ ಥರನಾಗಿದ್ದರೆ ಒಂದು ಏನಾಗಿರ್ತದಪ್ಪ ಅಂದ್ರೆ ಭಿನ್ನತೆ ಹೊಂದಿರ್ತದೆ, ಅದನ್ನು ನೀವು ತೆಗೆದೊಗಿಬೇಕು. ಈ ಆಧಾರದಲ್ಲಿ ಈ ಥರ ಕ್ವಶನ್ಸ್ಗಳು ಬಂದಾಗ ನಾವು ಯಾವ ಥರ ಇದನ್ನು ಬಿಡಿಸ್ಕೋಬೇಕು ಅಂತೇಳಿ ಈ ವಿಡಿಯೋನ ಎಂಡ್ ತನಕ ನೋಡ್ರಿ, ಎಲ್ಲ ಕ್ವಶನ್ಸ್ಗಳನ್ನ ಇಲ್ಲಿ ಹೇಳ್ಕೊತ ಬರ್ತಿರ್ತಾನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಗಣಿತದ ಭಾಗ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ನಿಮ್ಗೆ ಸಿಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಇಲ್ಲಿ ಎ ಬಿ ಸಿ ಡಿ ಇದೆ. ಇದ್ರ ಒಳಗಡೆ ಯಾವುದು ಭಿನ್ನತೆಯನ್ನು ಹೊಂದಿದೆ ಅಂತ ನೋಡಿದಾಗ ಇಲ್ಲಿ ನೋಡ್ರಿ, ಎಲ್ಲವಕ್ಕೂ ಪಾಯಿಂಟ್ಗಳೆಲ್ಲ ಏನಿದೆಪ್ಪ ಅಂದ್ರೆ ಒಳಗಡೆ ಇದೆ. ಇಲ್ಲಿ ಒಂದು ಒಂದು ಒಳಗಿದೆ, ಒಂದು ಹೊರಗಿದೆ. ಹೀಗಾಗಿ ಇದು ನಮ್ಗೆ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದು ಭಿನ್ನತೆ ಹೊಂದಿದೆ. ಇನ್ನು ಆಪ್ಷನ್ಸ್ ಕ್ವಶನ್ ನಂಬರ್ ಎರಡು ಒಳಗಡೆ ಇ ಜೆ ಕ್ಯೂ ಓ ಅಂತೇಳಿ ಇವೆಲ್ಲ ಎ ಬಿ ಸಿ ಡಿ ಅಕ್ಷರಗಳು ಅಂತೇಳಿ ಅಥವಾ ಮೂಲಾಕ್ಷರಗಳು. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆ, ಇದೊಂದು ಆ, ಲೇಖನ ಚಿಹ್ನೆ. ಹೀಗಾಗಿ ನಮಗೆ ಡಿಫ್ರೆಂಟ್ ಅನ್ನಿಸ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ, ಕ್ವಶನ್ ನಂಬರ್ ಮೂರು ಒಳಗಡೆ ಇದ್ರ ಒಳಗಡೆ ಯಾವುದು ಭಿನ್ನತೆ ಹೊಂದಿದೆ ಅಂತ ನೋಡ್ಕೊತ ಬಂದಾಗ ಇಲ್ಲೆಲ್ಲ ಗೆರೆಗಳು ಏನಿದೆಯಪ್ಪ ಅಂದ್ರೆ ಸಿಂಗಲ್ ಒಂದೇ ಇದೆ. ಒಂದು ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಬಟ್ ಇಲ್ಲಿ ಡಬಲ್ ಇದಾವೆ. ಹೀಗಾಗಿ ಭಿನ್ನತೆ ಇದೆ. ಹೀಗಾಗಿ ಆಪ್ಷನ್ಸ್ ಮೂರು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ನಾಲ್ಕು. ನಾಲ್ಕರ ಒಳಗಡೆ ಸಾಕಷ್ಟು ಇದು ಒಂದಿಷ್ಟು ಜನ ಕನ್ಫ್ಯೂಸ್ ಆಗ್ತದೆ. ಇಲ್ಲಿ ಒಂದನೇದು ಇಲಿ ಇದೆ, ಎರಡನೇದು ಮನುಷ್ಯ ಇದ್ದಾನೆ, ಮೂರನೇದು ಒಂಟೆ ಇದೆ, ನಾಲ್ಕನೇದು ಡಿ ಒಂದು ಹುಂಜ ಕೋಳಿ ಹುಂಜ ಇದೆ. ಇಲ್ಲಿ ರೈಟ್ ಆನ್ಸರ್ನ ಆನ್ಸರ್ ಎಲ್ಲಾರು ಏನು ಮಾಡ್ತಾರೆ, ಇದನ್ನ ಬಿ ಅಂತ ಆನ್ಸರ್ನ ಹಾಕ್ಬಿಡ್ಬೋದು. ಯಾಕಪ್ಪ ಅಂದ್ರೆ ಸರ್ ಇವು ಮೂರು ಪ್ರಾಣಿಗಳು, ಮನುಷ್ಯ ಒಬ್ಬ ಪ್ರಾಣಿ ಅಲ್ಲ, ಹೀಗಾಗಿ ಇದನ್ನು ತೆಗೆದೊಗಿಬೋದು ಅಂತ. ಈ ಥರನ ಆನ್ಸರ್ನ ಹಾಕಿದ್ರಾಗ ಇದನ್ನ ಆನ್ಸರ್ನ ಏನು ಮಾಡ್ತಾರಪ್ಪ ಅಂದ್ರೆ ಕಿ ಆನ್ಸರ್ ಆಪ್ಷನ್ಸ್ ಡಿ ಅಂತ ಆನ್ಸರ್ ಹಾಕ್ತಾರೆ. ಯಾಕೆ ಡಿ ಅಂತ ಆನ್ಸರ್ ಹಾಕಿರ್ಬೇಕಪ್ಪ ಅಂದ್ರೆ ಇಲಿ ಕೂಡ ಪ್ರಾಣಿ, ಮನುಷ್ಯ ಒಂದು ಪ್ರಾಣಿ, ಒಂಟೆ ಕೂಡ ಪ್ರಾಣಿ. ಹಾಗಾದ್ರೆ ಇದು ಪಕ್ಷಿ ಒಳಗಡೆ ಬರ್ತದೆ. ಹೀಗಾಗಿ ಇದು ಏನಿದೆಪ್ಪ ಅಂದ್ರೆ ಭಿನ್ನತೆಯನ್ನು ಹೊಂದಿದೆ. ಹೀಗಾಗಿ ನಾವು ಆಪ್ಷನ್ಸ್ ಡಿ ಏನು ಹಾಕಬೇಕಪ್ಪ ಅಂದ್ರೆ ಆನ್ಸರ್ ಹಾಕ್ಬೇಕಾಗ್ತದೆ. D is the right answer ಆಗ್ತದೆ.
ನೆಕ್ಸ್ಟ್ ಕ್ವಶನ್ ನಂಬರ್ ಐದಿದೆ. ಒಂದನೇದು ಆ್ಯಪಲ್ ಇದೆ, ಇಲ್ಲಿ ಏನಪ್ಪ ಅಂದ್ರೆ ಮ್ಯಾಂಗೋ ಇದೆ, ನೆಕ್ಸ್ಟ್ ಗ್ರೇಪ್ಸ್ಗಳು ಇರ್ಬೋದು. ಆಪ್ಷನ್ಸ್ ನಾಲ್ಕು ಏನಿದೆಪ್ಪ ಅಂದ್ರೆ ತರಕಾರಿ ಇದೆ. ಹೀಗಾಗಿ ನಾವು ಆಪ್ಷನ್ಸ್ನ ಇಲ್ಲಿ ಏನಕ್ಕಪ್ಪ ಅಂದ್ರೆ ಡಿನ ರೈಟ್ ಆನ್ಸರ್ನ ಹಾಕಬೇಕು. ಇಷ್ಟು ಹಣ್ಣುಗಳು, ಇದೊಂದು ತರಕಾರಿ. ನೆಕ್ಸ್ಟ್ ಕ್ವಶನ್ ನಂಬರ್ ಆರು. ಹಾಗಾದರೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತೇಳಿ ನೋಡಿದಾಗ ಸರ್ ಇಲ್ಲಿ ಹತ್ತಿದೆ, ಇಲ್ಲಿ ಇಪ್ಪತ್ತಿದೆ, ಮೂವತ್ತಿದೆ, ನಲವತ್ತಿದೆ, ಏನೋ ಮ್ಯಾಚ್ ಆಯಿತು. ಹಾಗಾದರೆ ಒಂದು ಎರಡು ಮೂರು, ಮೂರು ಮೂರು ಆರು, ಆರು ನಾಲ್ಕು ಹತ್ತು ಮ್ಯಾಚ್ ಆಯಿತು. ಎರಡು ಆರು ಎಂಟು, ಎಂಟು ಎಂಟು ಹದಿನಾರು, ಹದಿನಾರು ಒಂದು ನಾಲ್ಕು ಇಪ್ಪತ್ತು ಮ್ಯಾಚ್ ಆಯಿತು. ಮೂರು ಐದು ಎಂಟು, ಎಂಟು ಇಲ್ಲಿ ಒಂದು ಏಳು ಇದೆ ನೋಡ್ರಿ, ಇದನ್ನು ಕೂಡಿಸ್ರಿ. ಎಂಟು ಒಂದು ಏಳು ಎಷ್ಟಪ್ಪ ಅಂದರೆ ಹದಿನೈದು ಅಂತೇಳಿ ಕರಿತೀವಿ ನಾವು, ಹೌದಾ? ಎಂಟು ಏಳು ಹದಿನೈದು ಆಯ್ತಾ? ಹದಿನೈದು ಒಂದು ಒಂಬತ್ತು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ತರ್ಟಿ ಅಂತ ಬರಲಿಲ್ಲ. ಹೀಗಾಗಿ ನಮಗೆ ಭಿನ್ನತೆ ಇದು ಅನಿಸ್ತಾ ಇದೆ. ಬೇಕಾದ್ರೆ ನಾಲ್ಕನೇ ಚೆಕ್ ಮಾಡ್ರಿ. ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಒಂದು ಎಂಟು ಇಪ್ಪತ್ತು, ಇಪ್ಪತ್ತು ಸಾರಿ ಸಾರಿ ಇಲ್ಲಿ ಹದಿನಾರು ಒಂದು ಹನ್ನೆರಡು ಕೂಡಿಸ್ರಿ ಎಷ್ಟಪ್ಪ ಅಂದರೆ ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ನಾಲ್ಕು ಕೂಡಿಸ್ರಿ ಮೂವತ್ತೆರಡು, ಮೂವತ್ತೆರಡು ಒಂದು ಎಂಟು ಎಷ್ಟಪ್ಪ ಅಂದ್ರೆ ನಲವತ್ತು. ಇದು ಸರಿಯಾಗಿದೆ. ಹೀಗಾಗಿ ನಾವು ಭಿನ್ನತೆ ಇರುವುದು option C, C is the right answer. Next ಇದ್ರ ಒಳಗಡೆ ಏಳನೇದ್ರ ಒಳಗಡೆ ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತೇಳಿ ನೋಡಿದಾಗ ಸೆವೆನ್ ಒನ್ ಯಾವ್ದು ರೈಟ್ ಆನ್ಸರ್? ಇಲ್ಲಿ ನೋಡ್ರಿ, ಇವೆಲ್ಲ ಏನಿದೆಯಪ್ಪ ಅಂದ್ರೆ ಲೆಫ್ಟ್ ರೈಟ್ ಸೈಡಿಗೆ ಇದಾವೆ ಸ್ವಸ್ತಿಕ, ಇವೆಲ್ಲ ಸ್ವಸ್ತಿಕ್ ಕರೆಕ್ಟ್ ಇದಾವೆ. ಬಟ್ ಇದು ಸ್ವಸ್ತಿಕ್ ಏನಿದೆಯಪ್ಪ ಅಂದ್ರೆ ಉಲ್ಟಾ ಇದೆ. ಹೀಗಾಗಿ ಆಪ್ಷನ್ಸ್ ಒಂದು ಏನಾಗ್ತದಪ್ಪ ಅಂದ್ರೆ ಭಿನ್ನತೆ ಹೊಂದಿದೆ. ನೆಕ್ಸ್ಟ್ ಕ್ವಶನ್ಸ್, ಇದ್ರ ಒಳಗಡೆ ಯಾವುದು ಭಿನ್ನತೆ ಹೊಂದಿದೆ ಅಂತ ಗುರುತಿಸ್ರಿ ಅಂತ ಕೊಟ್ಟಿದ್ದಾರೆ. ಯಾವುದು ಭಿನ್ನತೆ ಹೊಂದಿದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ಎಲ್ಲವೂ ಇಲ್ಲಿ ಟಿಕ್ಕಿ ಏನಿದೆಯಪ್ಪ ಅಂದ್ರೆ ಎಲ್ಲ ಇದ್ರ ಒಳಗಡೆ ಇದಾವೆ. ಬಟ್ ಇದು ಏನಿದೆಯಪ್ಪ ಅಂದ್ರೆ ಔಟ್ ಸೈಡ್ ಇದೆ, ಹೊರಗಡೆ ಇದೆ. ಹೀಗಾಗಿ ಇದು ಏನಿದೆಯಪ್ಪ ಅಂದ್ರೆ ಭಿನ್ನತೆಯನ್ನು ಹೊಂದಿದೆ. ಇನ್ನು ಕ್ವಶನ್ ನಂಬರ್ ಒಂಬತ್ತು, ಒಂಬತ್ತರ ಒಳಗಡೆ ಯಾವುದು ಭಿನ್ನತೆ ಹೊಂದಿದೆ ಅಂತ ಹೇಳಿ ನೋಡಿದಾಗ ಬಿ ಭಿನ್ನತೆ ಹೊಂದಿದೆ ನೋಡ್ರಿ. ಹೆಂಗ ಸರ್? ಇದರ ಅಪೋಸಿಟ್ ಇದು ಇದೆ, ಇದರ ಅಪೋಸಿಟ್ ಇದು ಇದೆ, ಇದರ ಅಪೋಸಿಟ್ ಇದೆ ಇದೆ. ಬಟ್ ಇದು ನೋಡ್ರಿ, ಇದರ ಅಪೋಸಿಟ್ ಇದು ಇಲ್ಲಿ ಇರಲಿಲ್ಲ, ಇದು ಮಗ್ಗಲಕ್ಕಿದೆ. ಹೀಗಾಗಿ ಇದು ಭಿನ್ನತೆಯನ್ನು ಹೊಂದಿದೆ. ಹಾಗಾಗಿ options B right answer. Next question number ಹತ್ತರ ಒಳಗಡೆ ಯಾವುದು ಭಿನ್ನತೆಯನ್ನು ಹೊಂದಿದೆ ಅಂತೇಳಿ ನೋಡಿದಾಗ ಯಾವುದು ಭಿನ್ನತೆ ಹೊಂದಿದೆ? ಒಂದು ಒಳಗಡೆ ಇದೆ, ಒಂದು ಪಾಯಿಂಟು ಏನಿದೆಯಪ್ಪ ಅಂದ್ರೆ ಒಳಗಡೆ ಇದೆ, ಒಂದು ಪಾಯಿಂಟು ಹೊರಗಡೆ ಇದೆ. ಎಲ್ಲಕ್ಕೂ ಒಂದು ಒಳಗಡೆ ಒಂದು ಹೊರಗಡೆ ಇದೆ. ಆದರೆ ಇಲ್ಲಿ ನೋಡ್ರಿ, ಹತ್ತನೇದು ಎ ಎರಡೂ ಏನಿದೆಪ್ಪ ಅಂದ್ರೆ ಹೊರಗಡೆ ಇದಾವೆ, ಇದು ಭಿನ್ನತೆಯನ್ನು ಹೊಂದಿದೆ. ಹೀಗಾಗಿ ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ, ಹೌದಾ? ನೆಕ್ಸ್ಟ್ ಕ್ವಶನ್ಸ್, ಇದ್ರ ಒಳಗಡೆ ಯಾವುದು ಭಿನ್ನತೆ ಹೊಂದಿದೆ? ಕ್ವಶನ್ ನಂಬರ್ ಹನ್ನೊಂದರ ಒಳಗಡೆ ಇಲ್ಲೆಲ್ಲವೂ ಈ ಥರ ಮಾರ್ಕ್ಗಳಿದಾವೆ. ಇಲ್ಲಿ ಚೌಕಿದೆ, ಇದನ್ನು ಈಸಿಯಾಗಿ ಗುರುತಿಸ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ನೋಡ್ರಿ.